ತಾತನ ಆಸ್ತಿಗಾಗಿ ಮೊಮ್ಮಗನೋರ್ವ ಪ್ರಕರಣ ದಾಖಲಿಸಿದ್ದು, ನ್ಯಾಯಾಲಯದಲ್ಲಿ ಪ್ರಕರಣ ವಿಚಾರಣೆ ಹಂತದಲ್ಲಿರುವಾಗಲೇ ಜಮೀನನ್ನ ಮಾರಾಟ ಮಾಡಿರುವಂತಹ ಆರೋಪ ಕೇಳಿಬರ್ತಿದೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಬಸವನಪಲ್ಲಿ ಗ್ರಾಮದಲ್ಲಿ ಬಸವನಪಲ್ಲಿ ಗ್ರಾಮದ ಮುನಿರೆಡ್ಡಿ ಅನ್ನೋರ ಮೊಮ್ಮಗ ಲಲಿತ್ ಕುಮಾರ್ ತಮ್ಮ ತಾತನ ಆಸ್ತಿಯಲ್ಲಿ ಪಾಲು ನೀಡುವಂತೆ ಆಸ್ತಿಯ ಮೇಲೆ ಸಿವಿಲ್ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಲಾಗಿ ತಡೆಯಾಜ್ಞೆಯನ್ನು ಸಹ ತಂದಿದ್ದು, ಕಂದಾಯ ಇಲಾಖೆಯಲ್ಲಿ ತಡೆಯಾಜ್ಞೆ ಇರುವ ಕುರಿತು ಅರ್ಜಿ ಸಲ್ಲಿಸಿ ಪಹಣಿಯಲ್ಲಿ ನ್ಯಾಯಾಲಯ ತಡೆಯಾಜ್ಞೆ ಕುರಿತು ನಮೂದಿಸಲಾಗಿದ್ದು, ಅದೇ ಗ್ರಾಮದ ಗಂಗಾಧರ್ ಎಂಬ ವ್ಯಕ್ತಿ ಜಮೀನು ಖರೀದಿ ಮಾಡಿದ್ದಾನೆಂದು ಆರೋಪಿಸಲಾಗುತ್ತಿದೆ. ಜಮೀನು ಖರೀದಿ ಮಾಡಿರುವಂತಹ ಗಂಗಾಧರ್ಗೆ ನಾವು ಜಮೀನು ವಿವಾದ ನ್ಯಾಯಾಲಯದಲ್ಲಿರುವ ಕುರಿತು ತಿಳಿಸಿದ್ದು, ನಮಗೆ ತಿಳಿಯದೆ ಖರೀದಿ ಮಾಡಿ ರಾತ್ರೋರಾತ್ರಿ ಮನೆ ನಿರ್ಮಾಣಕ್ಕೆ ಪಾಯ ತೆಗೆಯಲು ಮುಂದಾಗಿದ್ದು, ಲಲಿತ್ ಕುಮಾರ್ ಕೆಲಸಕ್ಕೆ ಅಡ್ಡಿಪಡಿಸಿ ನೀವೇಕೆ ನಮ್ಮ ಜಮೀನಿನಲ್ಲಿ ಪಾಯ ತೆಗಿತಿದ್ದೀರಾ ಅಂತ ಕೇಳಲು ಮುಂದಾಗ ನಿನ್ನ ವಿರುದ್ಧ ಅಟ್ರಾಸಿಟಿ ಪ್ರಕರಣ ದಾಖಲು ಮಾಡೋದಾಗಿ ಬೆದರಿಕೆ ಹಾಕಿದ್ದಾರೆ ಅಂತ ಲಲಿತ್ ಕುಮಾರ್ ಆರೋಪಿಸಿದ್ದಾರೆ. ರಾಯಲ್ಪಡು ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದೆ. ಗಂಗಾಧರ್ ಜಿಲ್ಲಾ ಪಂಚಾಯತ್ ಕೋಲಾರದಲ್ಲಿ ಸರ್ಕಾರಿ ನೌಕರನಾಗಿ ಕೆಲಸ ಮಾಡ್ತಿದ್ದು, ನನಗೆ ಎಲ್ಲ ಇಲಾಖಾ ಅಧಿಕಾರಿಗಳು ಗೊತ್ತು, ನಿನ್ ಕೈಯಲ್ಲಿ ಏನು ಮಾಡಲು ಸಾಧ್ಯವಿಲ್ಲ ಅಂತ ಬೆದರಿಕೆ ಹಾಕಿದ್ದಾನೆಂದು ಲಲಿತ್ ಕುಮಾರ್ ಆರೋಪಿಸುತ್ತಿದ್ದಾರೆ. ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ನ್ಯಾಯ ಒದಗಿಸಿಕೊಡುವಂತೆ ಮನವಿಯನ್ನ ಸಹ ಮಾಡ್ತಾ ಇದ್ದಾರೆ.
ನನ್ನ ಹೆಸರು ಲಲಿತ್ ಕುಮಾರ್, ನಮ್ಮದು ಬಸನಪಲ್ಲಿ, ನಮ್ಮ ತಾತ ಹೆಸರು ಮುನ್ರೆಡ್ಡಿ. ನಮ್ಮದು ನಮ್ಮ ಜಮೀನು ಬೇರೆಯವ್ರು ತೊಗೊಂಡಿದ್ದಾರೆ, ಗಂಗಾಧರ ಅನ್ನೋ ಅವ್ನು ತೊಗೊಂಡಿದ್ದಾನೆ. ನಾನು ಅವ್ನಿಗೆ ಅವತ್ತೇ ಹೇಳಿದ್ದೀನಿ, ಗಂಗಾಧರ ತೊಗೊಂಬೇಡಪ್ಪ, ಇದೆಲ್ಲ ಕೋರ್ಟಲ್ಲಿದೆ, ಸ್ಟೇ ಆರ್ಡ್ರ್ ಇದೆ, ತೊಗೊಂಬೇಡ ಅಂತ ಹೇಳಿದ್ದೀನಿ. ಆದರೂ ತೊಗೊಂಡಿದ್ದಾನೆ ಅವನು. ಆಮೇಲೆ ಮೊನ್ನೆ ಬಂದು ಪಾಯ ಹಾಕ್ತಾಯಿದ್ದ. ನಾನು ಬಂದು ಪಾಯ ಹಾಕ್ಬೇಡ ಗಂಗಾಧರ, ಹಿಂಗೆ ಕೇಸಲ್ಲಿದೆ, ಕೇಸೆಲ್ಲ ಮುಗಿದ ಮೇಲೆ ಆಮೇಲೆ ನೋಡ್ಕೋಣ ಅಂತ ಹೇಳಿದ್ದೀನಿ. ನಿನ್ನ ಕೈಯಲ್ಲಿ ಏನಾಗುತ್ತೆ, ನಿನ್ನ ಕೈಯಲ್ಲಿ ಏನೂ ಆಗಲ್ಲ, ನನಗೆ ಜಿಲ್ಲಾ ಅಧಿಕಾರಿಗಳೆಲ್ಲ ಗೊತ್ತು, ನಾನು ಮಾತಾಡ್ಕೊತೀನಿ, ನನ್ನ ಕೈಯಲ್ಲಿ ಮಾಡಿಸ್ಕೊಂಡು ನಾನು ಮಾಡಿಸ್ಕೊತೀನಿ ಅಂದ್ಬಿಟ್ಟು ದೌರ್ಜನ್ಯವಾಗಿ ಬಂದ್ಬಿಟ್ಟು ನಮ್ಮ ಕ ನಮ್ಮ ಜಮೀನಲ್ಲಿ ಪಾಯ ಹಾಕಿದ್ದಾನೆ. ಅವನೇ ಬಂದು ಟ್ಯಾಕ್ಟ್ರಲ್ಲಿ ಪಾಯ ಪಾಯ ಓಡಿಸೋ ಕಲ್ಲೆಲ್ಲ ಹೊಡಿತಾ ಇದ್ದಾನೆ. ನನ್ನ ಹತ್ರ ವೀಡಿಯೋ ಇದೆ, ನಾನು ತೋರಿಸ್ತೀನಿ.
ಇದು ಜಮೀನು ಎಲ್ಲಿಂದ ಬಂತು, ಏನಿದು ಸ್ವಲ್ಪ?
ಇದು ನಮ್ಮ ಇದು ನಮ್ಮ ತಾತ ಆಸ್ತಿ, ಇದು ನಮ್ಮ ತಾತ ಆಸ್ತಿ ಬೇಕು ಅಂತ ನಾನು ನಮ್ಮಮ್ಮ ನಮ್ಮಮ್ಮ ಭಾಗ ನನಗೆ ಬೇಕು ಅಂದ್ಬಿಟ್ಟು ನಾನು ಕೇಸ್ ಹಾಕಿರೋದು. ನಮ್ಮದೆಲ್ಲ ಆದಮೇಲೆ ನೀನೇನಾದರೂ ಮಾಡ್ಕೊಳ್ಳಪ್ಪ ಅಂತ ಹೇಳ್ತಾಯಿದ್ರೆ ಅವ್ನು ಕೇಳ್ತಾ ಇಲ್ಲ.
ಈ ವಿಚಾರವಾಗಿ ಯಾವ ವರ್ಷ ನೀವು ಕೋರ್ಟ್ಗೆ ಹೋಗಿದ್ರಿ?
ಈ ವಿಚಾರವಾಗಿ ನಾವು ಕೋರ್ಟ್ಗೆ ಹೋಗಿದ್ದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ.
ಏನು ಯಾವ ಹಂತದಲ್ಲಿದೆ ಪ್ರಕರಣ?
ಪ್ರಕರಣ ಇದಕ್ಕೆ ಬಂದಿದೆ, ಇವಾಗ ಹಿಯರಿಂಗ್ ಬಂದಿದೆ.
ಹಾಂ, ಸ್ಟೇ ಏನಾದರೂ ಆಗಿದೆ ಈಗ?
ಹಾಂ, ಆಗಿದೆ ಸರ್, ಸ್ಟೇ ಆಗಿದೆ.
ಆ ವಿಚಾರವಾಗಿ ನೀವೇನು ಸಬ್ ರಿಜಿಸ್ಟ್ರಲ್ಲಿ ಏನಾದರೂ ಮಾಡಿ
ಹಾಂ, ಕೊಟ್ಟಿದ್ದೀವಿ ಸರ್, ಪಾಣಿಯಲ್ಲೆಲ್ಲ ಎಂಟ್ರಾಗಿದೆ.
ಏನಂತ ಎಂಟ್ರಿ ಆಗಿದೆ?
ಕೋರ್ಟ್ ಸ್ಟೇ ಆರ್ಡ್ರ್ ಅಂತ ಹೇಳ್ಬಿಟ್ಟು ಎಂಟ್ರಾಗಿದೆ.
ಆ ವಿಚಾರ ಗೊತ್ತಾದ ಮೇಲೆ ತೊಗೊಂಡಿರೋದು ಏನು?
ಹಾಂ, ಗೊತ್ತಾದ್ಮೇಲೆ ತೊಗೊಂಡ್ರೆ ಸರ್. ಜಮೀನು ಆಮೇಲೆ ತೊಗೊಂಡಿದ್ದಾನೆ. ಮತ್ತೆ ನಾನು ಇಲ್ಲಿ ಬಂದು ಕಲ್ಲು ಹೊಡಿತಾ ಇದ್ದ. ಕಲ್ಲು ಹೊಡಿತಾವಾಗ ನಾನು ಬಂದು ಕೇಳಿದ್ದಕ್ಕೆ, ಏನಪ್ಪ ಇದು ಅಂತ ಕೇಳಿದ್ದಕ್ಕೆ, ನೀನು ಬಂದರೆ ಇಲ್ಲಿಗೆ ನಾನು ನಿನ್ನ ಮೇಲೆ ಅಟ್ರಾಸಿಟಿ ಕೇಸ್ ಬುಕ್ ಮಾಡ್ತೀನಿ, ನನಗೆಲ್ಲ ಜಿಲ್ಲೆಯಲ್ಲಿ ಎಲ್ಲ ಅಧಿಕಾರಿಗಳು ನನಗೆ ಗೊತ್ತು, ಅಟ್ರಾಸಿಟಿ ಕೇಸ್ ಬುಕ್ ಮಾಡಿಸ್ತೀನಿ ನಿನ್ನ ಮೇಲೆ.
ಯಾರು ಅವ್ರು ತೊಗೊಂಡಿರೋದು?
ಗಂಗಾಧರ ಸರ್,
ಏನು ಕೆಲಸ ಮಾಡ್ತಾರೆ, ಏನು?
ಇದು ಜಿಲ್ಲಾ ಪಂಚಾಯತ್ ಆಫೀಸಲ್ಲಿ ಇದು ಲೋಡರ್ ಆಫೀಸರ್ ಸರ್ ಅವನು.
ಹಾಂ, ಈ ವಿಚಾರವಾಗಿ ನೀವು ಅವ್ರಿಗೆ ಮೊದಲೇ ಗಮನಕ್ಕೆ ತಂದಿದ್ದೀರಾ.
ಇದು ಗಮನಕ್ಕೆ ತಂದಿದ್ದೀವಿ ನಾವು.
ಈಗ ತಮ್ಮ ಬೇಡಿಕೆ ಏನು ಈಗ?
ಹಾಂ ಸರ್, ನಮ್ಗೆ ನ್ಯಾಯ ಬೇಕು.
ನಮ್ಮ ಜಮೀನು ನಮಗೆ ಬೇಕು, ನಾವೇನು ಬೇರೆಯವ್ರ ಜಮೀನಿಗೆ ಹೋಗ್ತಾ ಇಲ್ಲ, ನಮ್ಮ ಜಮೀನು ನಮಗೆ ಬೇಕು.
ಈ ವಿಚಾರವಾಗಿ ಏನಾದ್ರು ಪೊಲೀಸ್ ಸ್ಟೇಷನ್ ಮೊರೆ ಹೋಗಿದ್ರಾ ನೀವು?
ಹೋಗಿದ್ದೀವಿ ಸರ್.
ಏನು ಹೇಳಿದ್ರು?
ಪೊಲೀಸ್ ಸ್ಟೇಷನ್ಗೆ ಹೋದರೆ ಎನ್ ಸಿ ಆರ್ ಹಾಕ್ಕೊಟ್ಟಿದ್ದಾರೆ ಪೊಲೀಸವ್ರು ಕೂಡ.
ಹ್ಞೂ
ನಮ್ಮ ಮಾವ ನಮ್ಮ ಅತ್ತೆಯವ್ರ ಮೇಲೆ ಕೂಡ ಎನ್ ಸಿ ಆರ್ ಆಗಿದೆ, ಗಂಗಾಧರ ಅನ್ನೋನ ಮೇಲೆ ಕೂಡ ಎನ್ ಸಿ ಆರ್ ಆಗಿದೆ.
ಹ್ಞೂ ಹ್ಞೂ
ಆದರೂ ಕೂಡ ಅವನು ಕ ಇಲ್ಲ ಸರ್, ಕರೆಸ್ತಾರಂತೆ, ಇವತ್ತು ಕರೆಸ್ತಾರಂತೆ, ಇವತ್ತು ಕರೆಸಿ ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
ಕರೆಸ್ಬಿಟ್ಟು ಮಾತಾಡುವಂಥ ಕೆಲಸ ಏನಾದರೂ ಮಾಡಿದ್ರ?